ಮಧ್ಯರಾತ್ರಿಯೇ ಫುಲ್ ಟೈಟ್ ಆದ ಪೊಲೀಸರು ಸ್ಥಳೀಯರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಇನ್ನು ಸೋಮವಾರ ರಾತ್ರಿ ಘಟನೆ ನಡೆದಿದ್ದು, ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಹಿರಿಯೂರಿನ ಸಿದ್ದರ ಬೆಟ್ಟದಲ್ಲಿ ಸಮವಸ್ತ್ರದಲ್ಲಿದ್ದ 112 ವಾಹನದ ಸಿಬ್ಬಂದಿಗಳು ಎಣ್ಣೆ ಹೊಡೆದು ಸಾರ್ವಜನಿಕರ ಮೇಲೆ ಜಗಳಕ್ಕೆ ಹೋಗಿದ್ದಾರೆ. ಇನ್ನು ಹೊಸದುರ್ಗದ ಕಂಚಿ ವರದರಾಜಸ್ವಾಮಿ ದೇವರ ಬುತ್ತಿಬಾನ ಅರ್ಪಣೆಯ ಜಾತ್ರೆಯ ಕಾರ್ಯಕ್ರಮದ ವೇಳೆ ಈ ಒಂದು ಘಟನೆ ನಡೆದಿದೆ. ಇನ್ನು ಉತ್ತರ ಮಳೆಯ ಆರಂಭದಲ್ಲಿ ನಡೆಯುವ ಬುತ್ತಿಬಾನ ಸೇವೆ ವೇಳೆ ಎಣ್ಣೆ ಹೊಡೆದ ಪೊಲೀಸರು ಮತ್ತಿನಲ್ಲೇ ಸ್ಥಳೀಯರ ಜೊತೆ ಜಗಳವಾಡಿದ್ದಾರೆ. ಇನ್ನು ಜಾತ್ರೆಯಲ್ಲಿ ಭದ್ರತೆ ನೀಡಬೇಕಿದ್ದ ಪೊಲೀಸರಿಂದಲೇ ಎಣ್ಣೆ ಹೊಡೆದು ತೂರಾಡಿ ಜಗಳ ಮಾಡಿದ್ದಾರೆ. ಇನ್ನು ಹಿರಿಯೂರು ಮತ್ತು ಹೊಸದುರ್ಗ ಮಧ್ಯೆ ಇರುವ ಈ ಒಂದು ಸಿದ್ದರ ಬೆಟ್ಟದಲ್ಲಿ ಪೊಲೀಸರು ಎಣ್ಣೆ ಹೊಡೆದು ಜಗಳವಾಡುತ್ತಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಸಾರ್ವಜನಿಕರಿಗೆ ರಕ್ಷಣೆ ಕೊಡುವ ಪೊಲೀಸರೇ ಎಣ್ಣೆ ಹೊಡೆದು ಟೈಟ್ ಆದರೆ ಹೇಗೆ ಎಂದು ಸಾರ್ವಜನಿಕರು ಮಾತನಾಡುತ್ತಿದ್ದಾರೆ.
ಮಾಡ್ಸ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇಲ್ಲಿ ದೌರ್ಜನ್ಯ ಮಾಡಿದ್ದು ಅಲ್ದಲ್ಲ ಇವರು. ಗಾಡಿಗಳು ಫೋಟೋ ಬೇರೆ ಮಾಡ್ಕೊಂಡು ಹೋಗ್ತಾರೆ ಫೋಟೋ. ಇವರು ಎಣ್ಣೆ ಪಾರ್ಟಿ ಮಾಡಕ್ ಬಂದ್ರ ಅಲ್ಲಿಂದ ಪೊಲೀಸರು ಹೈವೇ ಬಿಟ್ಟು ಅಲ್ಲ, ಇಲ್ಲಿ ಎಣ್ಣೆ ಕುಡ್ದು ಪಾರ್ಟಿ ಮಾಡಿ ನಮ್ಮೂರವ್ರಿಗೆ ಹೊಡೆದಾಡ್ಸಕ್ ಬಂದಿರನಪ್ಪ ಪೊಲೀಸ್ ಅಣ್ಣರೇ.
ಹೌದು ಸರ್,
ಸ್ವಾಮಿ ಯಾರು ನಮ್ಮೂರವ್ರು ಯಾರು? ಇರೋ, ಇರೋ. ಹಾ, ನಮ್ಮೂರವ್ರು ಯಾರು ಹೆಸರು ಹೇಳು? ಹೆಸರು ಯಾರು?
ಗಲಾಟೆ ಮಾಡಿದ್ ಯಾರಪ್ಪ?
ಯಾರು? ಈಗ ಹೇಳು ಸ್ವಾಮಿ, ನಿನ್ ಬಾಯಿಗೆ ಹೇಳು. ಲೈವ್ ಆಗ್ತಾ ಇದೆ, ನಿನ್ ಬಾಯಿಗೆ ಹೇಳು. ಹೇಳು.
ದೇವ್ರಿಗೆ ಹೇಳ್ತೀನಿ ಕೇಳು, ಏನೂ ತಪ್ಪಾಗಿಲ್ಲ.
ಹಾ. ಹಾ. ಏ, ಇರೋ, ಇರೋ, ಸೈಡ್ ಬಿಡು, ಸೈಡ್ ಬಿಡು. ಡಿಕ್ಕಿ ಓಪನ್ ಮಾಡು. ಏ, ಬಾ, ಆಯ್ತು, ಡಿಕ್ಕಿ ಓಪನ್ ಮಾಡು, ಡಿಕ್ಕಿ ಓಪನ್ ಮಾಡು, ಬಾ. ಬಾ, ನೀನು ತಪ್ಪು ಮಾಡಿದ ತಾನೇ, ಡಿಕ್ಕಿ ಓಪನ್ ಮಾಡು. ದೇವಸ್ಥಾನಕ್ಕೆ ಎಲ್ಲರೂ ಕೊಡ್ತಾರೆ, ನೀ ದೇವಸ್ಥಾನದ ನೀರು ತುಂಬ್ಕೊಂಡು ಹೋಗ್ತಿದೆ ಗಾಡೀಲಿ. ನಾನು ಎಲ್ಲ ವಿಡಿಯೋ ಮಾಡಿ, ನೀವು ಎಣ್ಣೆ ಕುಡಿಯೋದು ಅಂತ ವಿಡಿಯೋ ಐತೆ ನನ್ನ ಹತ್ರ, ಸರಿನಾ? ಬಾ, ತೆಗಿ ತೆಗಿ, ಬಾ ನೋಡೋಣ. ಬೆಳಕರಿ ಹೋಗ್ತೀನಿ ನಾವ ನೀವ. ಏ, ಮಾಡ್ಬೇಡ ಕಣ, ಇಷ್ಟೆಲ್ಲ ಆದ್ಮೇಲೆ ಹೆಂಗ ಬಿಡ್ತಾರೆ? ಏ, ಬಿಡಲ್ಲ, ಅದು ಹೆಂಗ್ ಬಿಡ್ತೀನಿ ನಾನು ನೋಡ್ತೀನಿ. ತೆಗಿಯಲ್ಲ ಸ್ವಾಮಿ. ಅದು ಯಾರು ಪೊಲೀಸರು ಇಲ್ಲಿ ಕಳ್ಸಿರು? ಯಾರು ಕಳ್ಸಿರಿ ಮನೇಲಿ ಬರಕ್ ಇಷ್ಟೊತ್ನಾಗ? ಯಾರು ರೋಡ್ ಇದೆ ನಿಮ್ಗೆ ಇಲ್ಲಿ? ಹೈವೇ ಕಾಯ್ಬೇಕು ನೀವು. ಹೈವೇ ಕಾಯೋದ್ ಬಿಟ್ಟು ಅಲ್ಲಿ ದೇವಸ್ಥಾನ ಫಂಕ್ಷನ್ಗೆಲ್ಲ ಬಂದು ಲೈವ್ ಮಾಡೋದಲ್ಲ. ಫೋಟೋ ಯಾಕೆ ಹೊಡೆದೆ ನೀನು? ಏ ಡಿಕ್ಕಿ, ಏ ಡಿಕ್ಕಿ ಓಪನ್ ಮಾಡಿ. ಏ ಬಿಡಪ್ಪ, ಏ ಡಿಕ್ಕಿ ಓಪನ್ ಮಾಡ ಅಂತ ಬಿಡ್ಬೇಡ ಗಾಡಿಯ. ಏ ಡಿಕ್ಕಿ ಓಪನ್, ಏ ಡಿಕ್ಕಿ ಓಪನ್ ಮಾಡ ಅಂತ ಗಾಡಿ ಬಿಡ್ಬೇಡ. ಲೈವ್ ತೆಗಿತೀನಿ, ತೆಗಿ. ಏ ಡಿಕ್ಕಿ ಓಪನ್ ಮಾಡ್ಸ್ರಾ.
ಡಿಪಾರ್ಟ್ಮೆಂಟ್ ಯಾಕೆ ಬರ್ಬೇಕು?
ಅಣ್ಣ ಮಾಡ್ತೀವಿ ಅಣ್ಣ. ಯಾವನ ಹೇಳ್ದಂದ್ರೆ ಇದು ನಮ್ ದೇವ್ರ ಕೆಲ್ಸ ನಮ್ಗೆಪ್ಪ ಸ್ವಾಮಿ. ಏ ಬಿಡ್ಬೇಡ, ಗಾಡಿ ಮುಂದಕ್ಕೆ ಬಿಡ್ಬೇಡ. ಏ ತೆಗಿಯಪ್ಪ ನೀನು, ಡಿಕ್ಕಿ ಓಪನ್ ಮಾಡೆ ಸ್ವಾಮಿ, ಡಿಕ್ಕಿ ಓಪನ್ ಮಾಡು. ಲೈವ್ ಹೋಗ್ತಾ ಇದೆ ಜನಗಳು ನೋಡೋಕ್ಕಿಂತ ಮುಂಚೆಗೆ ತೆಗಿ ನೀನು. ಸಾರ್ವಜನಿಕರಿಗೆ ಜನಗಳು ದಾನ ಕೊಟ್ಟಿರ್ಕಂಡ್ರೆ ನೀರ ನೀವು ತುಂಬ್ಕೊಂಡು ಹೋಗಕ್ಕೆ ನೀರು ಕೊಟ್ಟಿರೋದು. ನೋಡ್ರಿ ನೋಡ್ರಿ ಗ್ರಾಹಕರೇ, ಇಲ್ಲಿ ನೋಡಿ, ಇವರು ಎಣ್ಣೆ ಪಾರ್ಟಿ. ಇವರಿಗೆ ಏ ಸುಮ್ನಿರ ನೀನು, ಜಾಸ್ತಿ ಮಾತಾಡ್ಬೇಡ. ಏನು ಯಾವ ಅಲ್ಲ ದೇವಸ್ಥಾನ ಕಡೆ ನೀರ್ ತಂದ್ರ ಅದು ನಿಮ್ಗೆ ತುಂಬ್ಕೊಂಡು ಹಾಕಲ್ಲ. ಏ ನಿನ್ ಗಾಡಿ ಇಟ್ಟದಂತ ವಿಡಿಯೋ ಐತೆ, ಅಪ್ ಟು ಡೇಟ್ ನಾನು ವಿಡಿಯೋ ಮಾಡಿ ಕುತ್ಕೊಂಡ್ ಬುಲಾರ ಕಾರ್ನಾಗೆ. ನೀವು ಎಣ್ಣೆ ಕುಡಿಯೋದು, ನೀವು ಎಣ್ಣೆ ತಗೊಂಬಂದಿದ್ದು, ಸ್ನಾಕ್ಸ್ ತಗೊಂಡೋಗಿದ್ದು ಎಲ್ಲ ನನ್ನ ಹತ್ರ ವಿಡಿಯೋ ಐತೆ, ನಾನು ತೋರಿಸ್ತೀನಿ ನಾಳೆ ಕಾಲ.
ಎಲ್ಲ ಎಣ್ಣೆ ಕುಡ್ದು ಟೈಟ್ ಆಗಿ ಇಲ್ಲೆಲ್ಲ ಬಂದ್ಬಿಟ್ಟು ಪೊಲೀಸರೆಲ್ಲ ನೀವು ದೌರ್ಜನ್ಯ ಮಾಡಕ್ ಬಂದಿರೇನ್ರಣ್ಣ, ವಾಕಿ ಟಾಕಿ ಎಲ್ಲ ತಗೊಂಡು.